ಕಷ್ಟ. ಮೊದಲು ದೇವಸ್ಥಾನ, ಮೊದಲು ಪೂಜೆ, ಆಮೇಲೆ ಇದು ಅಂತಾರಲ್ಲ, ಇದು ಹಂಗೆ ಕಷ್ಟ ಇರ್ಲಿ. ಇವ್ ನಾನೊಂದ್ಸಲ ಊರಿಗೆ ಹೋಗಿದ್ದೆ, ಇವ್ರ ಮಕ್ಕಳು ಡಿಕ್ಟೇಷನ್ ಬರ್ಸ್ತಾ ಇದ್ರು. ನಾನು ಏನ್ ಹೇಳತ್ತೀನಿ ಅದು ಬರಿಬೇಕು ಹುಚ್ಚುಳಿ ಮಕ್ಕಳ ನೀವು ಅಂತ.
ನೋಡ ಭಾಷೆ ಕೇಳ.
ಸರ್ ಹಿಂಗೆಲ್ಲ ಮಾತಾಡಿದ್ರೆ ಬೆಂಗಳೂರಲ್ಲಿ ಎಫ್ ಐ ಆರ್ ಆಗ್ಬಿಡುತ್ತೆ.
ಉಸ್ಸುಳ ಮಗನ ಅಂತವ.
ನಾನು ಇದೇನು ಹಿಂಗಂತಿರಲ್ಲ ನೀವು ಅಂದ್ರೆ, ನಾನೇನು ಹೇಳಿದೆ ಸರ್, ಇವ್ರು ಏನ್ ಹೇಳಿದ್ರಿ ಅಂತ ಗೊತ್ತಿಲ್ಲ. ಅಲ್ಲ, ನೀವು ಬೈದ್ರಲ್ಲ, ನಾನು ಹೇಳಿದ್ರು ಬೈ ಬೈದ್ರಿ ಸರ್, ಎಲ್ಲಿ ಬೈದ್ರಿ ಸರ್ ನಾನು ಅಂತಾರೆ. ಸರಿ, ಇನ್ನು ಹೇಳೋದು ಬೇಡ ಅಂತ ಏನೋ ಬರ್ಸ್ತಾರೆ ನೋಡೋಣ ಅಂತ ಸುಮ್ಮನೆ ಕೂತಿದ್ದೆ. ನಾನು ಏನು ಹೇಳತ್ತೀನಿ ಅದನ್ನು ಬರೀಬೇಕು ನೀವು ಅಂದ್ರು. ಎಲ್ಲ ಹುಡುಗರು ನೋಟ್ಬುಕ್ಕು ಪೆನ್ಸಿಲು ತಗೊಂಡ್ರು. ಒಬ್ಬ ಹುಡುಗ ಸುಮ್ಮನೆ ಕೂತಿದ್ದ. ಏ ನಿನ್ನ ಅಪ್ಪನ ಯಾಕಲ್ಲ ಸುಮ್ಮನೆ ಕೂತಿ ಅಂದ್ರು. ಆ ಹುಡುಗ ಇಷ್ಟುದ್ದ ಅವನೇ ಸರ್, ಮೂರನೇ ಕ್ಲಾಸೋ ಏನೋ ಅವನು. ಅವನ ಬಾಯಲ್ಲಿ ಎಂಥ ಶಬ್ದ. ಅವನು ಒಂದು ಪೆನ್ ಇಲ್ರಿ ಸರ್. ಅಲ್ಲ, ಪೆನ್ ಇಲ್ಲ ಅಂದ್ರೆ ಸಾಕಲ್ವ? ಪೆನ್ ಇಲ್ಲ ಅಂದ್ರೆ ಗೊತ್ತಾಯ್ತದೆ ಈ ಹಿಂದಿಂದ ಯಾಕೆ ಅಂತ. ಅದಕ್ಕೆ ಈ ಮೇಷ್ಟ್ರು ಪುಣ್ಯಾತ್ಮರು, ರಂಡಿ ಮಗನ ನಂದ ತಗೋ ಬರೀ. ನಾನು ಇಲ್ಲಿಗೆ ಬೇರೆ ಸಂವಿಧಾನ, ನಮಗ್ ಬೇರೆ ಸಂವಿಧಾನ ಇದೆಯಾ ಅಂತ, ಇಲ್ಲಿಗೆ ಬೇರೆ ಪೀನಲ್ ಕೋಡು, ನಮಗ್ ಬೇರೆ ಪೀನಲ್ ಕೋಡ್ ಇದೆಯಾ ಅಂತ. ಸರಿ, ಆ ಹುಡುಗ ಬರಿತಾ ಇದ್ದ. ಇವರು ಧರ್ಮರಾಯ ಬರಿ ಅಂದ್ರು. ಬರೆಯಲೇ ಧರ್ಮರಾಯ ಬರಿ ಬರಿ. ನಮ್ಮಲ್ಲಿ ಬರೆಯಲೇ ಅಂದ್ರೆ ಸಾಕು, ಬೆಂಗಳೂರಲ್ಲಿ ಲೇ ಅಂದವನೇ ಅಂತ ಪೊಲೀಸ್ ಸ್ಟೇಷನ್ ತಗೊಂಡು ಧರ್ಮರಾಯ ಬರಿ. ಅವನು ಧರ್ಮರಾಯ ಅಂತ ಬರ್ದ, ಧರ್ಮರಾಯ ಅಂತ ಬರ್ದ. ಮಹಾಪುರಾಣ ಧ ಧ ಬರ್ದಿಲ್ಲ, ಅಲ್ಪ ಪ್ರಾಣ ಬರ್ದ. ಈ ದ ಅನ್ನೋದು ಧ ಆಗ್ಬೇಕಾದ್ರೆ ಏನ್ ಮಾಡ್ಬೇಕು? ಹ? ಈ ನಮ್ ಕಡೆಗೆಲ್ಲ ಹೊಕ್ಕಳ್ಸಿಡೋದು ಅಂತ,
ಹಾ.
ಹೊಕ್ಕಳ್ಸಿಡ್ಬೇಕು ಅಂತ. ನೀವು ಈ ಮಂಗಳೂರು ಇಂಗ್ಳೂರು ಕಡೆ ಹೋಗ್ಲಿ, ಮಂಗಳೂರು ಉಡುಪಿ ಆ ಕಡೆ ಬಾಲ ಕೊಡು ಅಂತ. ಒಕ್ಕಳಿಸಿಡೋದು ಬಹಳ ಕೆಟ್ಟ ಕೇಳಿಸ್ತದೆ ಮಾರ್ರೆ, ಬಾಲ ಕೊಡು. ಒಕ್ಕಳಿಸಿಡೋದು ಅನ್ನೋದೇ ಕೆಟ್ಟ ಕೇಳಿಸ್ತದಂತ ಅವ್ರಿಗೆ. ಈ ಹುಡುಗ ಧರ್ಮರಾಯ ಬರೆಯಲೇ ಅಂದ್ರು. ಏನ್ ಮಾಡ್ಬೇಕ್ರಿ ಸರ್ ಅದಕ್ಕ? ಈ ಮೇಷ್ಟ್ರು ಆ ಮಗುಗೆ ಹೇಳ್ಕೊಡೋದು, ಮಗನ ಕುಂಡೆ ಶೀಳೋದಕ್ಕ.
ಏನಿದ್ಯಾ ಇದು, ಏನ್ ಕತೆ? ಆ ಮಂಗಳೂರು ಉಡುಪಿಯವರು ಒಕ್ಕಲ್ ಸೀಳೋದು ಬಹಳ ಕೆಟ್ಟ ಕೇಳಿಸ್ತದೆ ನಮಗೆ ಅಂತಾರೆ. ನಾನು ಇವ್ರಿಗೆ ಹೇಳೋದು ಅಲ್ಲ ರೀ, ಬಹಳ ಕೊಡೋದು ಅಂತಾರೆ. ಈ ಬೆಂಗಳೂರು ಸ್ಕೂಲ್ಗಳೆಲ್ಲ ಲೈನ್ ಹೊಡೆಯೋದು ಅಂತಾರೆ. ನೀವೇನ್ ಹಿಂಗಂತೀರಿ ಅಂದೆ. ಆಯ್, ಆಮೇಲೆ ಕೊಟ್ರೇಶ್ ಹೇಳಿದ ಲೆವೆಲ್ಲೇ ಬೇರೆ. ಸರ ನಾವು ಹೇಳುದ ಖರೇನ್ರಿ, ಹೆಂಗ್ ಖರೆ ಸರ? ನೀವು ದಾ ಬರೀರಿ ಸರ, ದಾ ಬರೀರಿ ಸರ, ಒಂದು ಆಂಗಲ್ನಾಗ ನಿಂತ್ಕೊಂಡು ನೋಡ್ರಿ ಸರ, ಹೆಂಗ್ ಕಾಣ್ತತಿ ಅಂತ. ಓ, ಇವ್ರು ಅಕ್ಷರನ ವಿಜುವಲೈಸ್ ಮಾಡ್ಕೊಂಡು ಅದ್ ಹೆಂಗ್ ಕಾಣ್ತದೆ ನೋಡ್ಕೊಂಡೆಲ್ಲ ತೀರ್ಮಾನ ಮಾಡ್ತಾರೆ. ನಾನು ಅದಕ್ಕೆ ಈ ಕಡೆ ಕರ್ಕೊಂಡ್ ಬರುವಾಗ ಹೇಳ್ತೀನಿ, ಅಪ್ಪ ಈ ಮುಕ್ತಾಫಲಗಳನ್ನೆಲ್ಲ ದಯವಿಟ್ಟು ಇಲ್ಲಿ ಇಟ್ಕೊಬೇಡ್ರಿ. ಜನ ಮುಜುಗ ಅವರೇ ಮುಜುಗರ ಮಾಡ್ಕೊಂಡ್ಬಿಡ್ತಾರೆ, ಅವರೇ ಬೇಜಾರು ಮಾಡ್ಕೊಂಡ್ಬಿಡ್ತಾರೆ, ಸುಮ್ಮನೆ ಹಿಂಗಂತಾರೆ. ಇವ್ರು ಮಾತ್ರ ಧಾರಾಳವಾಗಿ ಮಾತಾಡ್ತಿರ್ತಾರೆ. ಅದಕ್ಕೆ ಕೊಟ್ರೇಶ್ ಹೇಳಿದ್ದೀನಿ, ಇವರು ಡಾಕ್ಟರ್ ಬಸವರಾಜ್ ಬೆಣ್ಣಿ, ನಮ್ಮ ಡಾಕ್ಟ್ರು. ಡಾಕ್ಟ್ರು ಅಂದ್ರೆ ಡಾಕ್ಟ್ರೇ, P H D H D doctor ಅಲ್ಲ, ಡಾಕ್ಟ್ರು, ಔಷಧಿ ಕೊಡೋ ಡಾಕ್ಟ್ರೆ. ಅದೇ ನಾನು ಅಂದ್ಬಿಟ್ಟೆ, ಇಷ್ಟೇ ಹೇಳ್ಬಿಟ್ಟು ಮುಗಿಸಿದ್ದೆ. ಅದೇ ಯಾವುದೋ ಊರಲ್ಲಿ ಅದ್ಯಾರು ಬಂದು, ಡಾಕ್ಟ್ರೇ ಅವ್ರ ಹೆಂಡತಿಗೆ ಹುಷಾರಿಲ್ಲ, ಡಾಕ್ಟ್ರೇ ನೀವು ಮುಗಿಸ್ಕೊಂಡು ಹೋಗುವಾಗ ಹಂಗೆ ಮನೆ ಕಡೆಯಿಂದ ಬನ್ನಿ ಅಂದ್ರೆ ಇದೇ ಖರ್ಚಲ್ಲಿ ಅದನ್ನು ತೋರಿಸ್ಬಿಡೋಣ, ಬರುವಾಗ ಮುಗಿಸ್ಕೊಂಡು ಹೋಗುವಾಗ ಹಂಗೆ ಮನೆ ಕಡೆ ಬನ್ನಿ ಅಂದ್ರು. ಇವರು ಡಾಕ್ಟ್ರು, ಏ ಮನೆ ಕಡೆ ಏನ್ ಬೇಡ, ನಾವು ಊಟ ಗೀಟ ಮಾಡ್ತೀವಿ, ನೀವು ಹಿಡ್ಕೊಂಡು ಬಂದು ಕಟ್ಟಾಕಿರಿ. ಆಯಮ್ಮ ಅವ್ರ ಹೆಂಡತಿನ ತೋರಿಸ್ಬೇಕು ಅಂತಿದ್ದಾರೆ ಡಾಕ್ಟ್ರು ಅಂತ ತಿಳ್ಕೊಂಡು, ಇವ್ರು ಹಿಡ್ಕೊಂಬಂದು ಕಟ್ಟಾಕಿ ಅಂತಾರೆ. ಅವರು ಇಲ್ಲ, ನಮ್ಮ ಹೆಂಗಸ್ರಿಗೆ ಏನೋ ಹಿಡ್ಕೊಂಬಂದು ಕಟ್ಟಾಕೋ ಥರ ಏನೂ ಆಗಿಲ್ಲ ಅಂತ. ಆಮೇಲೆ ನಾನು ಡೀಟೇಲ್ ಆಗಿ ಹೇಳಿದೆ, ಇವರು ಅಯ್ಯೋ ಅನ್ನೋರು ಡಾಕ್ಟರ್ ಅಲ್ಲ, ಅಂಬಾ ಅನ್ನೋರು ಡಾಕ್ಟರ್, ಇವರು ವೆಟರ್ನರಿ ಡಾಕ್ಟರ್. ಈ ಮನುಷ್ಯರ ಡಾಕ್ಟರ್ಗಾದ್ರೆ ಸ್ಪೆಷಲೈಸೇಷನ್ ಇರ್ತವೆ, ಕೈಗೊಬ್ಬ, ಕಾಲ್ಗೊಬ್ಬ, ಎಡಗೈಗೊಬ್ಬ, ಬಲಗೈಗೊಬ್ಬ, ಈ ಬೆರಳು ಬೆರಳು ಐದು ಬೆರಳಿಗೆ ಐದು ಐದು ಜನ ಡಾಕ್ಟರ್ ಇರ್ತಾರೆ. ಹಿಂಗೈಗೊಂದು, ಮುಂಗೈಗೊಂದು, ಮೊಳಕೈಗೊಂದು, ಎಲ್ಲ ಬೇರೆ ಬೇರೆ ಡಾಕ್ಟರ್ಗಳು ಇರ್ತಾರೆ. ಇವರು ನಾಯಿ, ನರಿ, ಕೋಳಿ, ಹಂದಿ, ಕತ್ತೆ ಎಲ್ಲ ಇವರೇ ಡಾಕ್ಟರ್, ಯಾವುದಕ್ಕಾದ್ರೂ ಇವರೇ ಡಾಕ್ಟರ್. ಇವರು ಇವ್ರ ಸ್ಪೆಷಾಲಿಟಿ ನಾಯಿ, ನಾಯಿ ಡಾಕ್ಟ್ರು ಅಂತ ಕರೀತಾರೆ ಇವರು ಹಾಸ್ಪಿಟಲಲ್ಲಿ ನಾಯಿ ಡಾಕ್ಟ್ರು ಅಂತ. ನೀವು ಡಾಕ್ಟರ್ ಬಸವರಾಜ್ ಬೆಣ್ಣಿ ಅವ್ರ ಮನೆಯಲ್ಲಿ ಅಂತ ಕೇಳಿ ಯಾರನ್ನಾರು, ಬಸವರಾಜ್ ಬೆಣ್ಣಿ ಅಂತ ಯಾರು ಇಲ್ಲಲ್ರಿ ಸರ್ ಅಂತಾರೆ. ನಾಯಿ ಡಾಕ್ಟ್ರನ್ನೇ ಇವ್ರ ಮನೆ ತೋರಿಸ್ತಾರೆ. ಅಂದ್ರೆ ಇಡೀ ಹಾಸ್ಪಿಟಲ್ನಲ್ಲಿ ಇವ್ರು ಫೇಮಸ್ ಆಗಿರೋದು ನಾಯಿ ಡಾಕ್ಟ್ರು. ಇವ್ರ ಮನೇಲಿ ಒಂದು ನಾಯಿ ಇದೆ, ಇವರು ನಾಯಿ ಡಾಕ್ಟ್ರು, ಹೌದು ಡಾಕ್ಟ್ರು ನಾಯಿ, ಇಷ್ಟೇ ವ್ಯತ್ಯಾಸ. ಹಿಂಗೆ ಹೇಳಿದ್ರೆ ಇದು, ಹಂಗೆ ಹೇಳಿದ್ರೆ ಅವ್ರು. ಇವ್ರು ಡಾ ನಾಯಿ ಡಾಕ್ಟ್ರು, ಅದು ಡಾಕ್ಟ್ರ್ ನಾಯಿ. ಇವ್ರು ಹೆಂಗಾರು ಹೆಸರಿಟ್ಕೊಂಡು ಹಾಳಾಗೋಗ್ಲಿ. ಇವ್ರು ಹೆಂಡ್ತಿ ಅಲ್ಲಿ ಇಂಜಿನಿಯರಿಂಗ್ ಕಾಲೇಜ್ ಪ್ರೊಫೆಸರ್ ಪಾಪ ಇವ್ರು, ಅವ್ರನ್ನ ನಾಯಿ ಡಾಕ್ಟ್ರ್ ಹೆಂಡ್ತಿ ಅಂತಾರೆ. ಆ ಎಮ್ಮನ ಹೆಸರು ಗೊತ್ತಿರಲ್ಲ.
ಬಹಳ ಜನಕ್ಕೆ. ಇವು ಇಬ್ಬರು ಮಕ್ಕಳಿದ್ದಾರೆ, ನಾಯಿ ಡಾಕ್ಟರ್ ಮಕ್ಕಳು. ಅವನು ಯಾರು ಹೆಸರು, ಏ ನಾಯಿ ಡಾಕ್ಟರ್ ಮಗನೇ ಹೇಗೆ ರೆಪ್ಯುಟೇಷನ್ ನೋಡಿ ಹೆಂಗಿದೆ. ಇದು ಡಾಕ್ಟರ್ ಬಸವರಾಜ್ ಬೆಣ್ಣಿಯವರ ರೆಪ್ಯುಟೇಷನ್. ನಾನು ಇದು ಪೀಠಿಕೆ ಅಂತ ತಿಳ್ಕೊಳ್ಳಿ, ಆಮೇಲೆ ಇನ್ನೂ ಮಾತಾಡೋಕ್ಕಿದೆ. ಈಗ ನಗ್ತವ್ರೆ ಯಾಕೆ ಅಂದರೆ ಇನ್ನೂ ಮಾತಾಡಕ್ಕಿದೆಯೇ ಅಂತ. ಇನ್ನಿದ್ರೆ ಏನು ಮಾಡೋದು? ಕೆಲವು ಸಲ ಸಿಕ್ಕಾಕೊಂಡ್ಮೇಲೆ ನೀವು ತಪ್ಪಿಸ್ಕೊಳಕ್ಕಾಗಲ್ಲ. ಈಗ ಡಾಕ್ಟರ್ ಬಸವರಾಜ್ ಬೆಣ್ಣಿ.